ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಟಿಗಾನಹಳ್ಳಿ ವರದರಾಜ ಸ್ವಾಮಿ ವಾರ್ಷಿಕೋತ್ಸವ ಅದ್ಧೂರಿ. ತಾಲೂಕಿನ ಕೋಟಿಗಾನಹಳ್ಳಿಯ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವರದರಾಜ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ ಭಾನುವಾರ ಅದ್ಧೂರಿಯಾಗಿ ನಡೆಯಿತು. ಗಣಪತಿ ಪ್ರಾರ್ಥನೆ, ವೇದ ಪಾರಾಯಣ, ಅಗ್ನಿ ಪ್ರತಿಷ್ಠಾಪನೆ, ಗಣಪತಿ ಹೋಮ, ನವಗ್ರಹ ಹೋಮ, ಲಕ್ಷ್ಮೀನಾರಾಯಣ ಹೋಮ, ರುದ್ರಹೋಮ, ಬಲಿ ನಿವೇದನ, ಪೂರ್ಣಾಹುತಿ ಹಮ್ಮಿಕೊಳ್ಳಲಾಗಿತ್ತು. ಕಲ್ಯಾಣೋತ್ಸವದಲ್ಲಿ ನೂರಾರು ಮಂದಿ ಭಾಗವಹಿಸಿದ್ದು ಅನ್ನದಾನ ಅದ್ದೂರಿಯಾಗಿತ್ತು. ಸಂಜೆ ಗ್ರಾಮದೇವತೆ ಶ್ರೀ ಪಾಲುಕಮ್ಮ ಪಲ್ಲಕ್ಕಿ ಉತ್ಸವದ ನಂತರ ದೀಪಾರಾಧನೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗವಿತ್ತು. ಹಾಲಿನ ಡೈರಿ ಕಾರ್ಯದರ್ಶಿ ಪ್ರಕಾಶ್, ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಎಸ್ ಅಪ್ಪೋಡಗೌಡ, ನಿವೃತ್ತ ಬೆಮೆಲ್ ಅಧಿಕಾರಿ ವೆಂಕಟಸ್ವಾಮಿ ಗೌಡ, ಮುಖಂಡರಾದ ಸೂರತ್ ಪ್ರಸಾದ್, ಸುಧಾಕರ್, ಯಶವಂತ್, ನರೇಂದ್ರ, ಕಿರಣ್, ನಂದೀಶ್, ಹರೀಶ್, ರಾಜೇಂದ್ರ, ನೀಲಕಂಠ, KC Sridhar, KS Shivamurthy, KL Hanumappa, Shivaprasad, Gangadhar, Srinath, Murali, Vinay, Suryaprasad, AV Ravi ಇದ್ದರು.
ಅರ್ಚಕರು ಎಲ್ಲಿದ್ದಾರೆ? ಊಟಕ್ಕೆ ಒಳಗಡೆ ಮಂಗಳಾರತಿ ಮಾಡ್ಕೊಡ್ತಾರೆ.
13 ವರ್ಷಗಳಿಂದ ಕಾರ್ಯಕ್ರಮ ನಡೆಸ್ತಾ ಇದ್ವಿ ಕಲ್ಯಾಣೋತ್ಸವ. ಇದಕ್ಕೆ ಪ್ರತಿ 2 ದಿವಸ ಮಾಡ್ತೀವಿ. 2 ದಿವಸದಲ್ಲಿ ಅನ್ನ ಸಂತರ್ಪಣೆ ಇರ್ತದೆ. ಸುಮಾರು ಇದಕ್ಕೆ ಒಂದು 2000 ಜನ ಸೇರ್ತಾರೆ. ಅದರಲ್ಲಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಬಂದು ಭಾಗವಹಿಸಿ ತುಂಬ ಎಂಕರೇಜ್ ಮಾಡ್ತಾರೆ. ಇಲ್ಲಿ ಈ ಊರಲ್ಲಿ ಅಫಿಷಿಯಲ್ ಜಾಸ್ತಿ ಇದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಹೇಳಿದ ತಕ್ಷಣ 2 ದಿವಸ ಮುಂಚೆನೆ ಬಂದು ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಂಡು ನಮಗೂ ತುಂಬ ಸಪೋರ್ಟ್ ಮಾಡ್ತಾರೆ.
ಎಷ್ಟು ದಿನ ಕಾರ್ಯಕ್ರಮ ಸರ್ ಇದು?
ಸರ್, 2 ದಿವಸ ಕಾರ್ಯಕ್ರಮ.
ನಿನ್ನೆ ಏನಿತ್ತು ಸರ್ ಕಾರ್ಯಕ್ರಮ?
ಸರ್, ನಿನ್ನೆ ಕಾರ್ಯಕ್ರಮ ಹೋಮಾಗ್ಲಿತ್ತು. ಹೋಮಾಗ್ಲಾದ್ಮೇಲೆ ಅನ್ನ ಸಂತರ್ಪಣೆ ಇತ್ತು 9 ಗಂಟೆಗೆ. ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಇವತ್ತು?
ಇವತ್ತು ಅದೇ ಹೋಮಗಳು, ಕಲ್ಯಾಣೋತ್ಸವ, ರಾತ್ರಿ ದೇವ್ರ ಮೆರವಣಿಗೆ.
ದೇವಸ್ಥಾನದ ಬಗ್ಗೆ ಹೇಳೋಣ.
ಸರ್, ದೇವಸ್ಥಾನದ 152 ವರ್ಷ ಆಗಿದೆ ಇತಿಹಾಸ. ಮುಂಚೆ ಇದೆಲ್ಲ ಶೀತಲ ಆಗಿತ್ತು.
ಶಿಥಿಲ ಆಗಿತ್ತು.
ಮತ್ತೆ 13 ವರ್ಷ ಆಯಿತು ಇದನ್ನೆಲ್ಲ ಅಲ್ಟ್ರೇಷನ್ ಮಾಡಿ ಈ ತರ ಮಾಡಿದ್ವಿ. ಈ ವರ್ಷ 13 ವರ್ಷ ಆಯ್ತು ಪೇಂಟ್ ಮಾಡಿ. ಈ ಸರ್ತಿ ಪೇಂಟ್ ಮಾಡಿಸಿ ಮತ್ತೆ ಕಲ್ಯಾಣೋತ್ಸವ ಮಾಡಿಸ್ತೀವಿ.
ನಮ್ಮ ಗ್ರಾಮದ ದೇವಾಲಯ ಶ್ರೀ ವರದರಾಜ ಸ್ವಾಮಿ, ಶ್ರೀದೇವಿ ಭೂದೇವಿ ಸಮೇತ ವರದರಾಜ ಸ್ವಾಮಿ ದೇವಾಲಯ. ಈ ದೇವಾಲಯ ಸುಮಾರು ಒಂದು 152 ವರ್ಷಗಳ ಆಗಿದೆ ಅಂತ ನಮ್ಮ ಒಂದು ಇತಿಹಾಸ ಹೇಳ್ತಾ ಇದೆ. ಅದ್ರ ಪ್ರಕಾರ ನಮ್ಮ ಈ ಒಂದು ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷವೂ ಸಹ ಎಲ್ಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಈ ಒಂದು ಕಲ್ಯಾಣೋತ್ಸವ ಮತ್ತು ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಾಗಿ ಆಚರಿಸ್ತೀವಿ.
ಇಲ್ಲಿ ನಮ್ಮೂರಲ್ಲಿ ಹುಟ್ಟಿರೋರು ಎಲ್ಲೆಲ್ಲೋ ಇದ್ದಾರೆ ನಾವು ಉದ್ಯೋಗಗಳಲ್ಲಿ. ಅವರು ನಮ್ಮ ಹೆಣ್ಮಕ್ಳಿದ್ರೆ ಅವ್ರ ಅಳಿಯಂದ್ರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷನೂ ಬಂದು ಭಾಗಿಯಾಗ್ತಾ ಇದ್ದಾರೆ. ನಮ್ಮ ಮಕ್ಕಳು ಪ್ಲಸ್ ಅವ್ರ ಮಕ್ಕಳು, ಅವ್ರ ಮಕ್ಕಳು ಎಲ್ಲರೂ ಎಲ್ಲೇ ಇದ್ರು ಬಂದು ನಮ್ಮ ಊರಲ್ಲಿ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷನೂ ಭಾಗಿಯಾಗಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದು ಹಂಗೆ ನಡ್ಕೊಂಡ್ ಬರ್ತಾ ಇದೆ.
ಪಾರಂಪರಿಕವಾಗಿ ನಡ್ಕೊಂಡ್ ಬರ್ತಾ ಇದೆ ಕಾರ್ಯಕ್ರಮಗಳು.
ಅಣ್ಣಾರು ಮಾತಾಡ್ತಾರೆ ಅಣ್ಣ.